आप मुझे बताइए दोस्तों, आतंकवाद के खिलाफ लड़ना चाहिए कि नहीं लड़ना चाहिए? सातवें पाताल में होंगे उनको भी मैं छोड़ने वाला नहीं।
ವೀಕ್ಷಕರೇ, modi ಯಾವಾಗ ಏನೇ ಮಾಡಿದ್ರೂ ವಿಶೇಷವಾಗಿ ಮಾಡ್ತಾರೆ ಅನ್ನೋದಕ್ಕೆ ಅವರು ತೆಗೆದುಕೊಳ್ಳುವ ಕೆಲವು ನಿರ್ಧಾರಗಳು, ಅವರು ಆಡುವ ಕೆಲವು ಮಾತುಗಳೇ ಸಾಕ್ಷಿಯಾಗಿರುತ್ತೆ. ಅದಕ್ಕೆ ಹಲವು ಉದಾಹರಣೆಗಳು ಕೂಡ ನಮಗೆ ಕಾಣಸಿಗುತ್ತೆ. ಭಯೋತ್ಪಾದಕರನ್ನ ಅವರ ನೆಲೆಗೆ ನುಗ್ಗಿ ನಾವು ಹೊಡೆಯುತ್ತೇವೆ, ಅವರು ಭೂಮಿಯ ಒಳಗೆ ಅವಿತು ಕುಳಿತಿದ್ದರೂ ನಾವು ಅವರನ್ನ ಬಿಡುವುದಿಲ್ಲ ಎಂದು ಹೇಳಿಕೆಯನ್ನ ಕೊಡುವುದರ ಮೂಲಕ ಮತ್ತೊಮ್ಮೆ ದೇಶಪ್ರೇಮದ ಮಾತುಗಳನ್ನು ಆಡಿ modi ಅವರು ತಮ್ಮ ಚುನಾವಣಾ ಸಮಾವೇಶದಲ್ಲಿ ಗರ್ಜಿಸಿದ್ದಾರೆ.
आप मुझे बताइए दोस्तों, आतंकवाद के खिलाफ लड़ना चाहिए कि नहीं लड़ना चाहिए? सातवें पाताल में होंगे उनको भी मैं छोड़ने वाला नहीं।
ಗುಜರಾತಿನ ಅಹಮದಾಬಾದ್ನಲ್ಲಿ ಚುನಾವಣಾ ಸಮಾವೇಶವೊಂದರಲ್ಲಿ ಮಾತನಾಡಿದ modi, ಭಾರತವು ಪಾಕಿಸ್ತಾನದ ಉಗ್ರ ನೆಲೆಗಳ ಮೇಲೆ ನಡೆಸಿದ ಏರ್ ಸ್ಟ್ರೈಕ್ ಅನ್ನ ಸಮರ್ಥನೆ ಮಾಡಿಕೊಂಡರು. ನಾವು ಉಗ್ರರನ್ನ ಅವರ ನೆಲೆಯಲ್ಲೇ ಹೊಡೆಯುತ್ತೇವೆ, ಅವರನ್ನ ಮುಗಿಸಬೇಕು ಎಂದು ನಿರ್ಧರಿಸಿದರೆ ಅವರು ಎಲ್ಲಿ ಅಡಗಿದ್ದಾರೆ ಎಂಬುದು ನಮಗೆ ಪ್ರಶ್ನೆಯೇ ಆಗುವುದಿಲ್ಲ. ಏಕೆಂದರೆ ಅವರು ಪಾತಾಳದಲ್ಲಿ ಅಡಗಿ ಕೂತಿದ್ದರೂ ಅವರನ್ನ ನಾವು ಬಿಡೋದಿಲ್ಲ ಎಂದು modi ಮತ್ತೊಮ್ಮೆ ಭಯೋತ್ಪಾದಕರಿಗೆ ತಕ್ಕ ಉತ್ತರವನ್ನ ತಮ್ಮ ಭಾಷಣದ ಮೂಲಕ ನೀಡಿದ್ದಾರೆ. ದೊಡ್ಡ ದೊಡ್ಡ ನಿರ್ಧಾರಗಳು, ಅಪಾಯಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ನಮ್ಮ ಸರ್ಕಾರ ಎಂದಿಗೂ ಹಿಂದೆ ಬಿದ್ದಿಲ್ಲ. ಆದರೆ ಇಂದು ಪ್ರತಿಪಕ್ಷಗಳು ನಡೆದುಕೊಳ್ಳುತ್ತಿರುವ ರೀತಿ ಪಾಕಿಸ್ತಾನಿ ಪತ್ರಿಕೆಗಳಲ್ಲಿ ಹೆಡ್ಲೈನ್ ಆಗುತ್ತಿದೆ ಎಂದು modi ವಿರೋಧ ಪಕ್ಷಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ. ನಾವು ಈ ಏರ್ ಸ್ಟ್ರೈಕ್ ಅನ್ನ ಚುನಾವಣೆಗಾಗಿ ಮಾಡಿದ್ದೇವೆ ಎನ್ನುವ ಪ್ರತಿಪಕ್ಷಗಳ ಒಂದು ಪ್ರಶ್ನೆಗೆ, ನಾವು 2016ರಲ್ಲಿ ಸರ್ಜಿಕಲ್ ಸ್ಟ್ರೈಕ್ ನಡೆಸಿದ್ದಾಗ ಯಾವ ಚುನಾವಣೆ ಇತ್ತು, ಆ ಸಂದರ್ಭದಲ್ಲಿ ನಾವು ಸರ್ಜಿಕಲ್ ಸ್ಟ್ರೈಕ್ ನಡೆಸುವ ಅಗತ್ಯವೇನಿತ್ತು ಎಂದು ಪ್ರತಿಪಕ್ಷಗಳಿಗೆ modi ಪ್ರಶ್ನೆಯನ್ನ ಹಾಕಿದ್ದಾರೆ. ಒಟ್ಟಾರೆ ಪ್ರತಿ ಬಾರಿ modi ಅವರು ಏನಾದರೂ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡಿದಾಗಲೆಲ್ಲ ವಿರೋಧ ಪಕ್ಷಗಳು ಅವರಿಗೆ ಬೆಂಬಲವನ್ನ ನೀಡುವುದನ್ನ ಬಿಟ್ಟು ಬರೀ ಕಾಲೆಳೆಯುವ ಕೆಲಸಗಳಲ್ಲಿ ನಿರತವಾಗಿರುವುದು ಇದೀಗ ಎಲ್ಲೆಡೆ ಖಂಡನೆಗೆ ಕಾರಣವಾಗಿದೆ. ಇನ್ನು ಮುಂದಾದರೂ ವಿರೋಧ ಪಕ್ಷಗಳ ಈ ನಡವಳಿಕೆ ಬದಲಾಗುತ್ತಾ ಎನ್ನುವುದನ್ನ ಕಾಲವೇ ಉತ್ತರಿಸಬೇಕಿದೆ.